ನಮಸ್ಕಾರ, M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, KEA ನಿನ್ನೆ ನಡೆಸಿರ್ತಕ್ಕಂತಹ ಒಂದು ಪರೀಕ್ಷೆ ಏನಿತ್ತು, ವಿಲೇಜ್ ಅಕೌಂಟೆಂಟ್ ಆಫೀಸರ್ ಅಂದರೆ ಗ್ರಾಮ ಆಡಳಿತಾಧಿಕಾರಿ ಮತ್ತು GTTC ಹುದ್ದೆಗಳಿಗೆ ನೇಮಕಾತಿ ಅನ್ವಯ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಮಾಡಿತ್ತು. ಸೊ ಕಡ್ಡಾಯ ಕನ್ನಡ ಪರೀಕ್ಷೆಯ ಒಂದು ಅಧಿಕೃತ ಕೀ ಉತ್ತರಗಳು ಪ್ರಕಟಣೆಯಾಗಿದ್ದಾವೆ. ಸೊ ಅವುಗಳನ್ನು ವೆಬ್ಸೈಟ್ನಲ್ಲಿ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ಅಥವಾ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ನಿಮಗೆ ಅದನ್ನು ಶೇರ್ ಮಾಡಿರ್ತೀವಿ. So VAO GTTC compulsory Kannada key ಆನ್ಸರ್ಸನ್ನು official ಆಗಿ ನೋಡ್ತಾ ಇದ್ದೀವಿ. ನೀವು ಯಾವ ವರ್ಷನ್ನ ಬಳಸಿದ್ರಿ ಅಂದರೆ ನಿಮಗೆ ಕ್ವಶನ್ ಪೇಪರ್ ಬಂದಿತ್ತು, ಆ ವರ್ಷನ್ಗಳಿಗೆ ಸಂಬಂಧಪಟ್ಟಂತೆ ಕೀ ಉತ್ತರಗಳನ್ನು ನೋಡ್ಕೊಂಡು ಹೋಗಿ. ಬಹುತೇಕ ನಾವು ಉತ್ತರಗಳನ್ನು ಹಾಕಿದ್ರಲ್ಲಿ ಶೇಕಡ 90ಕ್ಕೂ ಅಧಿಕ ಉತ್ತರಗಳು ಕರೆಕ್ಟ್ ಆಗಿದ್ವು. ಸೊ ಹಾಗಾಗಿ ಎಲ್ಲ ಒಂದು ಉತ್ತರಗಳನ್ನು ನೀವು ಕೂಡ ನೋಡಿ. ನಿನ್ನೆ ನಾನು ಹೇಳಿದ್ದೆ ನಿಮಗೆ 35 ಪ್ರಶ್ನೆಗಳು ಸರಿಯಾದರೆ ನಿಮಗೆ ಎಲಿಜಿಬಿಲಿಟಿ ಆಗತ್ತೆ ಅಂತ. ಸೊ 35 ನೀವು ಮಾರ್ಕ್ಸ್ ಏನಾದರೂ ಅಂದರೆ 35 ಪ್ರಶ್ನೆಗಳಿಗೆ ಕರೆಕ್ಟ್ ಆದ ಉತ್ತರಗಳನ್ನು ನೀವು ಬರೆದಿದ್ರಿ ಅಂತ ಹೇಳಿದರೆ ನಿಮಗೆ ಟೋಟಲ್ ಆಗಿ 35, 1.5 ಅಂಕಗಳಿಗೆ ಒಂದು ಪ್ರಶ್ನೆ ಇರ್ತದೆ. ಸೊ 1.5 ಅಂಕದಂತೆ 35 ಪ್ರಶ್ನೆಗಳಿಗೆ ನಿಮಗೆ 52 ಅಂಕಗಳು ಬರುತ್ತೆ. So 1.5 marks each. So 52.5 ಅಂಕಗಳು ಬರುತ್ತೆ. ಅಥವಾ 34 ಮಾರ್ಕ್ಸ್, 34 ಪ್ರಶ್ನೆಗಳು ಕರೆಕ್ಟ್ ಆದರೂ ಕೂಡ ನೀವು ಎಲಿಜಿಬಲ್ ಆಗ್ತೀರಾ. ಸೊ ಹಾಗಾಗಿ ನೀವು ನೋಡಬೇಕಾಗಿರೋದು ಇಷ್ಟೇ, 34ಕ್ಕಿಂತ ಹೆಚ್ಚಿಗೆ ಪ್ರಶ್ನೆಗಳು ಎಲಿಜಿಬಲ್ ಆಗಿದ್ದರೆ ಓಕೆ. ಇದು ನಿಮಗೆ ಯಾವುದೇ ಥರದ ಒಂದು ನೇಮಕಾತಿಯಲ್ಲಿ ಇದನ್ನು ಯಾವುದೇ ಮೆರಿಟಿಗಾಗಿ ಏನಕ್ಕಾಗಲಿ ಕನ್ಸಿಡರ್ ಮಾಡಲ್ಲ. ಜಸ್ಟ್ ಇದು ಅರ್ಹತೆಗೋಸ್ಕರ, ಅಂದರೆ ನೀವು ಎಲಿಜಿಬಲ್ ಆಗಲಿಕ್ಕಷ್ಟೇ ಇದನ್ನು ನಿಮಗೆ ಮಾರ್ಕ್ಸನ್ನು ಇಟ್ಟಿರ್ತಕ್ಕಂಥದ್ದು, ಅದನ್ನು ನೆನಪಿಸ್ಕೊಳ್ತಾ. ಸೊ ಪ್ರಶ್ನೆಗಳಿಗೆ ಉತ್ತರಗಳು ಇಲ್ಲಿ ಕೊಟ್ಟಿದ್ದಾರೆ. ಯಾವುದೇ ಕೆಲವೊಂದು ವರ್ಷನಲ್ಲಿ B1 ವರ್ಷನಲ್ಲಿ 59ನೇ ಪ್ರಶ್ನೆ ಆಗಿರ್ಬೋದು ಮತ್ತು A1 ವರ್ಷನಲ್ಲಿ 14ನೇ ಪ್ರಶ್ನೆ. ಸೊ ಇವುಗಳನ್ನಷ್ಟೇ ಅವ್ರು ಏನು ಮಾಡಿದ್ದಾರೆ, ಸ್ವಲ್ಪ ಚೇಂಜಸ್ಸನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಪ್ರಶ್ನೆಗಳಿಗೆ ಎರಡು ಉತ್ತರಗಳನ್ನು ಕೂಡ ಕನ್ಸಿಡರ್ ಮಾಡಿದ್ದಾರೆ. 80ನೇ ಪ್ರಶ್ನೆಗೆ ನೀವು ಅದನ್ನು ಕೂಡ ನೋಡ್ಬೋದು. ಸೊ ಆ ಯಾವೆಲ್ಲ ಪ್ರಶ್ನೆಗಳಿಗೆ ಉತ್ತರಗಳಿದೆ ಅದರಲ್ಲಿ ಎರಡು ಅಥವಾ ಮೂರು ಹಾಕಿದ್ರೂ ಕೂಡ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ. ಯಾವುದೇ ಗೊಂದಲ ಬೇಡ ಅಂತ ಹೇಳ್ತಾ, ನಾನು ಆಗಲೇ ಹೇಳಿದಂಗೆ 34 ಪ್ರಶ್ನೆಗಳು ಸರಿಯಾದರೆ ನಿಮಗೆ ಫೈನಲ್ ಆಗಿ ಎಲಿಜಿಬಲ್ ಆಗ್ತಾರೆ. ನೆಕ್ಸ್ಟ್ ಏನು ಎಕ್ಸಾಮ್ ಇದೆ ಅದಕ್ಕೆ ಸರಿಯಾದ ಪ್ರಿಪ್ರೇಷನನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವು ಅಫಿಷಿಯಲ್ ಕೀ ಆನ್ಸರ್ಗಳು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮಗೆ ಲಭ್ಯ ಇದ್ದಾವೆ, ಅಥವಾ ನೀವು ವೆಬ್ಸೈಟ್ಗೆ ಹೋಗಿ ಕೂಡ ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ವೆಬ್ಸೈಟ್ ವಿಳಾಸ ಏನಿದೆಯಪ್ಪ ಅಂತಂದರೆ cetonline.karnataka.gov.in, ಈ ಒಂದು ವೆಬ್ಸೈಟ್ನಲ್ಲಿ ನೀವು ನೋಡ್ಬೋದು. ಓಕೆ, ಧನ್ಯವಾದಗಳು. ಹಾಗೆ ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ, ವಿವಿಧ ವಸತಿ ಶಾಲೆಗಳಲ್ಲಿ ಖಾಲಿರ್ತಕ್ಕಂಥ ಶಿಕ್ಷಕರ ಹುದ್ದೆಗೆ ಆದಷ್ಟು ಬೇಗ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ಏನು, ಯಾವ ಥರ ಇರುತ್ತೆ, ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದ್ದಾವೆ ಅಂತೆಲ್ಲ ಕೇಳಿದ್ರಿ. ಸೊ ಅದು ನೋಟಿಫಿಕೇಶನ್ ಆದ ನಂತರವೇ ಗೊತ್ತಾಗುತ್ತೆ. ಈಗ ಜಸ್ಟ್ ಅದ್ರ ಬಗ್ಗೆ ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಅನೇಕ ಜನ ನನಗೆ ಟೆಲಿಗ್ರಾಮ್ನಲ್ಲಿ, ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಾನೆ ಇದ್ರಿ. ಸೊ ನೋಟಿಫಿಕೇಶನ್ ಆದಮೇಲೆ ಅದರ ಸಿಲೆಬಸ್ ಮತ್ತು ಪ್ಯಾಟರ್ನ್ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ನೀವು ನಿಮ್ಮ ಸಿದ್ಧತೆಯಲ್ಲಿ ಇರಬೇಕು. ಆ ಸಿದ್ಧತೆಯಲ್ಲಿ ಮುಂದೆ ನೋಟಿಫಿಕೇಶನ್ ಆದಮೇಲೆ ಕಡಿಮೆ ಸಮಯ ಇರೋದ್ರಿಂದ ಈಗಲೇ ನೀವು ಪ್ರಿಪ್ರೇಷನನ್ನು ಆಗಬೇಕು ಅಂತ ಹೇಳ್ತಾ, ಸೊ ಹಳೆಯ ಪ್ಯಾಟರ್ನ್ ಏನಿತ್ತು, ಯಾವ ಥರ ನಡೆದಿತ್ತು, ಅದನ್ನು ಕೂಡ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.